ಓಕೆ, ಉಪ್ಪಿ ಬಾಸ್ಗೆ ಎಲ್ಲರೂ ಹುಡುಗರೇ ಲವ್ you ಹೇಳ್ತಾ ಇದಾರೆ, ಇನ್ನು ಹುಡುಗಿರು ಯಾವ ಲೆವೆಲ್ಗೆ ಹೇಳಿರ್ಬೇಡ ಅಲ್ಲ. ಜೊತೆಗೆ ನಮ್ಮ Samarjit ಅವರ ಡ್ಯಾನ್ಸ್ ಎಷ್ಟು ಜನಕ್ಕೆ ಇಷ್ಟ ಆಗಿದೆ? ಅವ್ರ ಡ್ಯಾನ್ಸ್ ನೋಡಿದ್ರೆ ಫಸ್ಟ್ ಸಿನಿಮಾದಲ್ಲಿ ಡ್ಯಾನ್ಸ್ ಮಾಡ್ತಾ ಇದಾರೆ ಅಂತ ಅನ್ಸುತ್ತಾ ನಿಮ್ಗೆ? ಇಬ್ರು ಈಡು ಜೋಡಿ ಎಷ್ಟು ಕರೆಕ್ಟ್ ಆಗಿದೆ ಅಂದ್ರೆ, ನಾನ್ ಹೆಚ್ಚ ನೀನ್ ಹೆಚ್ಚ ಅನ್ನೋ ತರ ಡ್ಯಾನ್ಸ್ ಮಾಡಿದ್ದಾರೆ. ಯಾಕಂದ್ರೆ ಕೆಲವು ಸಿನಿಮಾಗಳಲ್ಲಿ ಹೀರೋಗಷ್ಟು ಡ್ಯಾನ್ಸ್ ಬರಲ್ಲ ಅಥವಾ ಹೀರೋಯಿನ್ಗೆ ಅಷ್ಟು ಬರಲ್ಲ, ಬಟ್ ಇಲ್ಲಿ ಸಖತ್ತಾಗಿ ಇಬ್ರು ಡ್ಯಾನ್ಸ್ ಮಾಡಿದಾರಲ್ವಾ? ಓಕೆ, ಕೇಳೋಣ ಡ್ಯಾನ್ಸ್ ಬಗ್ಗೆ. Samarjit, ನಿಮ್ಮ ಡ್ಯಾನ್ಸ್ಗಳನ್ನ ನೋಡ್ತಾ ಇದ್ರೆ ಬಹಳಷ್ಟು ಜನ ಯಾವ ರೀತಿ ಮೆಚ್ಚುಗೆ ವ್ಯಕ್ತಪಡಿಸ್ತಾರೆ ಅಂದ್ರೆ, ಅಪ್ಪು ಸರ್ ಆದ್ಮೇಲೆ ಒಬ್ಬ ಒಳ್ಳೆ ನಟನ ಡ್ಯಾನ್ಸ್ ಅನ್ನ ನಾವು ನೋಡ್ತಾ ಇದೀವಿ, ಆ ತರದ ಅಪ್ರಿಸಿಯೇಷನ್ ನಿಮಗೆ ಸಿಗ್ತಾ ಇದೆ. ಹೇಳಿ, ನಿಮ್ ಪ್ರಿಪ್ರೇಷನ್ ಹೇಗಿತ್ತು? ಅಪ್ಪ ಬೆಂಡೆತ್ತಾ ಇದ್ರ ಅಥವಾ ಫ್ರೆಂಡ್ಲಿ ಆಗಿ ಹೇಳ್ತಾ ಇದ್ರ ನಿಮ್ಗೆ?
ಇಲ್ಲ ಮ್ಯಾಮ್, ಅಪ್ಪು ಸರ್ ಅವ್ರು ಯಾರು ಬೀಟ್ ಮಾಡೋಕ್ಕಾಗಲ್ಲ. ಅಪ್ಪು ಸರ್ ನಮ್ಮ ಕನ್ನಡ ಇಂಡಸ್ಟ್ರಿ ನಂಬರ್ 1 ಡ್ಯಾನ್ಸರು. ಅವ್ರ ಗ್ರೇಟ್ನೆಸ್ ಯಾವತ್ತೂ ಮರೆಯೋಕ್ಕಾಗಲ್ಲ. ಸೊ ಇವತ್ತು ಅದೇ ಥರ ನಮ್ಮ ಇನ್ನೊಂದು ಲೆಜೆಂಡ್ ಉಪ್ಪಿ ಸರ್ ಇದ್ದಾರೆ. ಆಗಸ್ಟ್ 15ನೇ ತಾರೀಕು ನಮ್ಮ Gowri ಸಿನಿಮಾ ಬರ್ತಾ ಇದೆ. ಆದರೆ ನಾನು ನಮ್ಮ UI ಸಿನಿಮಾಗೆ ಕಾಯ್ತಾ ಇದ್ದೀನಿ ಸರ್, ನಿಮ್ಮ ಸ್ಪೆಷಾಲಿಟಿಗೆ. So thank you so much sir, ಬಂದಿರೋದು ಇವತ್ತು ಮತ್ತೆ.
Okay, super. Saanya, ಹೇಳಿ, ನಿಮ್ಮಿಬ್ಬರ ಡ್ಯಾನ್ಸ್ ರೀಲ್ಸ್ ಪ್ರತಿಯೊಬ್ರು ಅಂದ್ರೆ ಸಾಕಷ್ಟು ಜನ ಮಾಡ್ತಾ ಇದ್ದಾರೆ, ಸಾಂಗ್ ಎಲ್ಲ ವೈರಲ್ ಆಗಿದೆ. ನಿಮ್ಮಿಬ್ರು ಡ್ಯಾನ್ಸ್ ಬರೀ ಆ ಸಿನಿಮಾದಷ್ಟೇ ಅಲ್ಲ, ಕ್ರಿಯೇಟಿವ್ ಆಗಿ ಇನ್ನೂ ಏನೇನೋ ಮಾಡ್ತಾ ಇದ್ದೀರಾ, ಅದ್ರ ಬಗ್ಗೆ ಹೇಳಿ.
ಕ್ರಿಯೇಟಿವ್ ಆಗಿ ನಾವೇನೇ ಮಾಡ್ತಿದ್ರು ನಿಜವಾಗ್ಲೂ ಅದು Indrajit Lankesh ಸರ್ಗೆ ಹೇಳಬೇಕು. ಯಾಕಂದ್ರೆ ಅವರು ಪ್ರತಿಯೊಂದು ಇವೆಂಟ್ನಾಗಿರ್ಲಿ ಅಥವಾ ಪ್ರತಿಯೊಂದು ಪ್ರಚಾರದ ವಿಚಾರಗಳಾಗಿರ್ಲಿ ತುಂಬ ಯೋಚನೆ ಮಾಡಿ, ತುಂಬ ಸೂಕ್ಷ್ಮವಾಗಿ ಗಮನಿಸಿ ಎಲ್ಲವನ್ನು ನಮಗೆ ಇನ್ಸ್ಪಿರೇಷನ್ ಕೊಟ್ಟು ನಮ್ಮನ್ನ ಮುನ್ನುಗ್ಗಿಸ್ತಾ ಇದ್ದಾರೆ. ಸೊ ಅವ್ರಿಗೆ ಹೇಳಬೇಕು. ಆ್ಯಂಡ್ ಆಬ್ವಿಯಸ್ಲಿ ಕ್ರಿಯೇಟಿವಿಟಿಗೆ ಅಂದರೆ ಹೆಸರೇ ನೀವಲ್ವ ಸರ್? ಸೊ ನಿಮ್ಮ ಮುಂದೆ ನಾವು ಎಷ್ಟೇ ಕ್ರಿಯೇಟಿವಿಟಿ ತೋರಿಸಿದ್ರು ಅದು ಸೊನ್ನೆನೆ. So thanks a lot sir again. And dance ಅಂತ ಬಂದಾಗ ನನಗೆ ನೃತ್ಯ ಮೊದಲಿಂದಲೂ ತುಂಬ ಇಷ್ಟ ಆಯಿತು. ನನ್ನ ಗುರುಗಳು ನನ್ನ ಹಿಂದೆ ಯಾವಾಗಲೂ ಇರ್ತಾರೆ. ಸೊ ಒಂದು ಮಾತು ಹೇಳ್ತಾರಲ್ಲ, ಮುಂದೆ ಗುರಿ ಇದ್ರೆ ಹಿಂದೆ ಗುರು ಇರಬೇಕು ಅಂತ. ಹಾಗೆ ನನ್ನ ಪ್ರತಿ ಹೆಜ್ಜೆಯಲ್ಲೂ ಗುರುಗಳು ಸಿಕ್ಕಿದ್ದಾರೆ ನನಗೆ ಪ್ರತಿಯೊಂದು area of my life. So ಅವ್ರಿಗೆಲ್ಲ ನಾನು ನಮನಗಳನ್ನ ಅರ್ಪಿಸ್ತೀನಿ.
ಓಕೆ, ಸೂಪರ್. ಹಾಗಾದ್ರೆ ನೀವಿಬ್ರು.